ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಯನ್ನು ಯಾವ ಥರ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಬನ್ನಿ ಮರದ ಪೂಜೆಯನ್ನು ಎಷ್ಟು ಗಂಟೆ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು ಮತ್ತು ಏನೆಲ್ಲ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ನೋಡೋಣಂತೆ. ನವರಾತ್ರಿಯಲ್ಲಿ ನೋಡ್ರಿ, ವಿಶೇಷವಾಗಿ ಏನಪ್ಪ ಅಂತಂದ್ರೆ ಬನ್ನಿ ಮರದ ಪೂಜೆ ಮಾಡ್ತಾರೆ, ಶ್ರೇಷ್ಠ ಅಂತಲೇ ಹೇಳ್ಬೋದು. ಮತ್ತು ಈ ಕೆಲವು ಭಾಗದೊಳಗೆ ಐತಿ, ಇನ್ನು ಕೆಲವು ಭಾಗದೊಳಗೆ ಇಲ್ಲ. ಮತ್ತು ಇದ್ದವರು ಅಂತೂ ಮಾಡೇ ಮಾಡ್ತಾರೆ. ಇಲ್ಲ ಅಂದ್ರೂ ಏನಂದ್ರೆ ಮನೆಯಲ್ಲಿ ಕೆಲವರು ಸಣ್ಣದೊಂದು ಸಸಿಯನ್ನು ತಂದು ಒಂಬತ್ತು ದಿವಸ ಪೂಜೆ ಮಾಡಿದ್ಮೇಲೆ ಎಲ್ಲಾದ್ರೂ ಅದನ್ನು ಸಸಿ ನೆಡೋಕ್ಕೆ ಕೊಡ್ತಾರೆ. ಅಂದರೆ ಈಗ ನರ್ಸರಿ ಥರ ಆ ಥರ ಇರ್ತಾವೆ ನೋಡಿರಿ ಅಂಥಲ್ಲಿ. ಮತ್ತು ಇಲ್ಲ ಅಂತಂದ್ರೆ ಕೆಲವು ಏನಾದರೂ ಈ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸ್ತಿರ್ತಾರಲ್ಲ, ಅಲ್ಲಿ ಒಯ್ದು ಕೊಟ್ಟು ಬರ್ತಾರೆ. ಹಂಗೂ ಮಾಡ್ತಾರೆ ಅವರಿಗೆ ಅನುಕೂಲ ಇಲ್ದವ್ರವರು. ಸಮೀಪ ಗಿಡ ಇದ್ರಪ್ಪ ಅಂದ್ರೆ ಅಲ್ಲೇ ಹೋಗಿ ಪೂಜೆಯನ್ನು ಮಾಡೋದು ಶ್ರೇಷ್ಠ ನೋಡಿರಿ. ಯಾವ ಥರ ಏನು ಅಂತ ನೋಡೋಣ. ನವದ ನವರಾತ್ರಿ ಒಳಗೆ ನೋಡಿರಿ, ನವದುರ್ಗೆಯರ ಪೂಜೆ ಜೊತೆಗೆ ಬನ್ನಿ ಮರದ ಪೂಜೆನೂ ಕೂಡ ಮುಖ್ಯ ಅಂತಲೇ ಹೇಳ್ಬೋದು. ಪೂಜೆ ಯಾವ ರೀತಿ ಏನು ಅಂತ ನೋಡೋಣ. ನವರಾತ್ರಿ ಪ್ರಾರಂಭದಿಂದ ಹಿಡಿದು ನೋಡಿರಿ ದಶಮಿವರೆಗೂ ಈ ಪೂಜೆಯನ್ನು ಮಾಡಬೇಕು. ಇದನ್ನು ಯಾವಾಗ ಮಾಡಬೇಕು ಏನೋ ಅಂತ ನೋಡೋದಾತಪ್ಪ ಅಂತಂದ್ರೆ, ಬೆಳಗ್ಗೆನೇ ನೋಡಿರಿ ನಾವು ಎದ್ದ ತಕ್ಷಣ, ಅಂದರೆ ನಾವು ಬೆಳಗ್ಗೆ ಬೇಗ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಈ ಪೂಜೆ ಆಗಬೇಕು. ಹಾಗಾಗಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರಂತೂ ಇನ್ನೂ ಚಲೋ. ಈಗ ನಮ್ಮ ಕಡೆ ಏನೋ ಅವೆಲ್ಲ ಹಂಗೆ ಮಾಡೋದು. ಮತ್ತು ಬೆಳಗ್ಗೆ ನೋಡಿರಿ ಎದ್ದು ಕಸ ಎಲ್ಲ ಗುಡಿಸಿ ಆದಮೇಲೆ, ಒರೆಸೋದು ಎಲ್ಲ ಆದಮೇಲೆ ಸ್ನಾನ ಮಾಡ್ಕೊ ರಂಗೋಲಿ ಹಾಕಿ, ಸ್ನಾನ ಮಾಡಿಕೊಂಡು ರಂಗೋಲಿ ಹಾಕಿ ಆಮೇಲೆ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿ, ಪೂಜೆಗೆ ಏನಪ್ಪ ಅಂತಂದ್ರೆ ತಟ್ಟೆನ ಜೋಡಿಸಿಟ್ಕೊಂಡಿರ್ಬೇಕು ರಾತ್ರಿನ. ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಪೂಜೆ ಸಾಮಾನೆಲ್ಲ ಜೋಡಿಸಿಟ್ರೆ ಆಯ್ತು. ಇಲ್ಲಾಂದರೆ ಬೆಳಗ್ಗೆ ಟೈಮ್ ಇತ್ತಂದ್ರೆ ಬೆಳಗ್ಗೆನಾದರೂ ಜೋಡಿಸ್ಕೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಬೇಕು. ಏನೇನು ಪೂಜೆ ಸಾಮಾನು ಅಂತ ನೋಡೋದಾತಪ್ಪ ಅಂದ್ರೆ, ನಾರ್ಮಲಾಗಿ ನಾವು ಪೂಜೆಗೆ ಬಳಸುವಂಥ ವಿಭೂತಿ, ಕುಂಕುಮ, ಅರಶಿನ ಮತ್ತು ಅಕ್ಕಿ ಕಾಳು, ಕರ್ಪೂರ, ಆಮೇಲೆ ಗಿಡಕ್ಕೆ ಸುತ್ತಕ್ಕೆ ದಾರ, ಮತ್ತು ಊದ್ಬತ್ತಿ, ಊದಿನ ಕಡ್ಡಿ ಅಂತೀವಲ್ಲ ಊದಿನ ಕಡ್ಡಿ, ಮತ್ತು ತುಪ್ಪದ ಬತ್ತಿ. ನೈವೇದ್ಯಕ್ಕೆ ಏನಂದ್ರೆ ನೀವೇನು ಮಾಡಿರ್ತೀರ ಅದನ್ನು ನೈವೇದ್ಯ ಡ್ರೈ ಫ್ರೂಟ್ಸರ ತೊಗೊಂಡು ಹೋಗ್ಬೋದು, ಇಲ್ಲ ಅಂದ್ರೆ ಸಕ್ಕರೆ ಮತ್ತು ಕಡಲೆ ಆದರೂ ತೊಗೊಂಡು ಹೋಗ್ಬೋದು, ಅಥವಾ ನೆನೆಸಿದ ಕಡಲೆ ಆದರೂ ತೊಗೊಂಡು ಹೋಗ್ಬೋದು, ಹಣ್ಣಾದ್ರೂ ತೊಗೊಂಡು ಹೋಗ್ಬೋದು. ಅಥವಾ ನೀವು ನವರಾತ್ರಿ ಒಂಬತ್ತು ದಿವಸ ಬೇರೆ ಬೇರೆ ಥರ ನೈವೇದ್ಯ ತಯಾರು ಮಾಡ್ತಿದ್ರೆ ಅದನ್ನಾರ ನೀವು ಮಾಡಿ ತೊಗೊಂಡು ಹೋಗ್ಬೋದು ನೋಡಿರಿ. ಮತ್ತು ಏರ್ಸೋಕೆ ನಿಮ್ಗೆ ಏನು ಅನುಕೂಲ ಐತೋ ಅಂಥ ಹೂಗಳು, ಅಂದರೆ ಯಾವ ಹೂವು ಸಿಗ್ತಾವೆ ನಿಮ್ಮ ಭಾಗದೊಳಗೆ ಅಂಥ ಹೂಗಳನ್ನು ತೊಗೊಂಡು ಹೋಗಬೇಕು. ಮತ್ತು ಒಂದು ಸಣ್ಣದೊಂದು ಚಿಕ್ಕದು ಗಿಂಡಿ ಅಥವಾ ಚರಿಗೆ ಆದರೆ ಸರಿ, ಅದ್ರೊಳಗಾದ್ರೆ ನೀರು ತೊಗೊಂಡು ಹೋಗ್ರಿ. ಮತ್ತು ಅದು ಹಚ್ಚಕ್ಕೆ ದೀಪ ಇದ್ರೆ, ದೀಪ ಇತ್ತಂದ್ರೆ ನೀವು ಮನೆಯಿಂದ ಎಣ್ಣೆ ಬತ್ತಿ ತೊಗೊಂಡೋದ್ರೆ ಸಾಕು. ಇಲ್ಲ ಅಂದ್ರೆ ನೀವು ಮನೆಯಿಂದನೇ ದೀಪವನ್ನು ತೊಗೊಂಡೋಗಿ ಅಲ್ಲಿ ಹಚ್ಚಕ್ಕಿಟ್ರೆ ಎಲ್ಲರೂ ಅದಕ್ಕೆ ಎಣ್ಣೆ ಹಾಕಿ ಹಚ್ತಾರೆ, ಅದು ಇನ್ನೂ ಶ್ರೇಷ್ಠ ನೋಡಿರಿ. ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಮಾಡಿರಿ. ಮತ್ತು ಎಲೆ ಅಡಿಕೆ, ಹಸಿ ದಾರ ಅಂತಾರೆ, ಹಂಗೆ ನೂಲು ಅಂತಾರೆ, ಅದನ್ನು ತೊಗೊಂಡು ಹೋಗಿ ಗಿಡಕ್ಕೆ ಸುತ್ತಬೇಕಾಗತ್ತಲ್ಲ ಅಲ್ಲಿ. ಹಂಗಾಗಿ ಈ ಥರ ಸೂರ್ಯೋದಯಕ್ಕಿಂತ ಮುಂಚೆನೇ ನೀವೆಲ್ಲ ರೆಡಿ ಮಾಡಿ ಇಟ್ಕೊಂಡು ಹೋದ್ರೆ ಪೂಜಾ ಫಲ ಒಳ್ಳೇದು ನೋಡಿರಿ. ಮತ್ತು ಸೂರ್ಯೋದಯದ ನಂತರ ಆತಪ್ಪ ಅಂತಂದ್ರೆ ಅದು ಮಿಶ್ರ ಫಲ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಸೂರ್ಯೋದಯಕ್ಕಿಂತ ಮುಂಚೆನೇ ಬನ್ನಿ ಗಿಡ ಪೂಜೆ ಮಾಡ್ತಾರೆ, ನಿಮಗೂ ಗೊತ್ತಿರ್ಬೋದು ಅನ್ಕೊತೀನಿ. ಮತ್ತು ಮನೆಯಲ್ಲಿ ಮೊದಲೇ ಎಲ್ಲ ಸಾಮಾನು ಈ ಥರ ತಟ್ಟೆಗೆ ಹಾಕಿ ಜೋಡಿಸಿ ಇಟ್ಕೊಂಡಿರ್ಬೇಕು ನೋಡಿರಿ. ನೀವೇನು ತ ಪೂಜೆ ಮಾಡ್ಬೇಕಾ ಯಾವ ಥರ ಅಂತ ಅಂದ್ಕೊಂಡಿರ್ತೀರ ಹಾಗೆ ಎಲ್ಲ ಇಟ್ಕೊಂಡು ಹೋಗ್ಬೇಕು. ಮತ್ತು ಆದ ನಂತರ ನೋಡಿರಿ, ಊದಿನ ಕಡ್ಡಿ, ಎಣ್ಣೆ ಪ್ರಸಾದ ಎಲ್ಲ ಇಟ್ಕೊಂಡ್ಮೇಲೆ ಅಲ್ಲಿ ಹೋಗ್ಬೇಕು. ನಾವಂತೂ ಮಾತಾಡ್ದಿರ ಹೋಗೋದು, ಬ ಅಷ್ಟೊತ್ತಲ್ಲಿ ಹೋಗಿ ಪೂಜೆ ಮಾಡುವಂಥದ್ದು. ಮೊದಲು ಹೋದ್ಮೇಲೆ ಏನಪ್ಪ ಅಂತಂದ್ರೆ ದೀಪವನ್ನು ಹಚ್ಚೋದು. ಅಲ್ಲಿ ಬತ್ತಿ ಎಣ್ಣೆ ಹಾಕೋಕ್ಕಿತ್ತಪ್ಪ ಅಂದ್ರೆ ಸರಿ, ಇಲ್ಲ ಅಂದ್ರೆ ನೀವು ಒಯ್ದಿರುವಂಥ ದೀಪ ಇಟ್ಬಿಟ್ಟು ಅದಕ್ಕೆ ಬತ್ತಿ ಎಣ್ಣೆ ಎಲ್ಲ ಹಾಕಿ ಹಚ್ಚಿ, ಆ ನಂತರ ನೋಡಿರಿ ಗಿಡದ ಹತ್ರ, ಗಿಡದ ಬಡ್ಡಿ ಇರುತ್ತೆ ನೋಡಿರಿ, ಅಲ್ಲಿ ಸ್ವಲ್ಪ ನೀರು ಹಾಕಬೇಕು. ಒಂದು ಸ್ವಲ್ಪ ಕೈಯಿಂದ ಮುಟ್ಟಿ ನೀರು ಹಾಕಬೇಕು. ಆನಂತರ ವಿಭೂತಿ, ಅರಶಿನ, ಕುಂಕುಮ ಎಲ್ಲ ಏರಿಸ್ಬೇಕು. ಮತ್ತು ಊದುಗಡ್ಡಿ ಎಲ್ಲ ಬೆಳಗ್ಬೇಕು ನೋಡಿರಿ. ಪ್ರಸಾದ ನಾ ಹೇಳಿದ್ನಲ್ಲ, ಕಡಲೆ ಸಕ್ಕರೆ ಆದರೂ ಸರಿ, ಅಥವಾ ನೀವು ಮನೆಯಿಂದ ನೈವೇದ್ಯ ಮಾಡಿ ಪ್ರಸಾದ ತೊಗೊಂಡು ಹೋದರೂ ಸರಿ, ಅದನ್ನಾದರೂ ಹಚ್ಚಿರಿ. ಹಚ್ಚಿ ಆಮೇಲೆ ನೋಡಿರಿ ವೀಳ್ಯದೆಲೆ ಅಡಿಕೆನೂ ಎಲ್ಲ ತೊಗೊಂಡೋಗಿರ್ಬೇಕು. ಮತ್ತು ಪ್ರತಿನಿತ್ಯನೂ ನೀವು ಮುತ್ತೈದೆಯರು ಬಂದಿರ್ತಾರಲ್ಲಿ, ಪೂಜೆ ಎಲ್ಲ ಆದಮೇಲೆ ನೀವೇನು ಮಾಡಬೇಕಂದ್ರೆ ಅಲ್ಲಿರುವಂಥ ಮುತ್ತೈದೆಯರಿಗೆ ಅರಶಿನ ಕುಂಕುಮವನ್ನು ಕೊಡಬೇಕು. ಎಷ್ಟು ಜನ ಇರ್ತಾರೆ ಅಷ್ಟು ಜನ, ಸಾಧ್ಯ ಆದಷ್ಟು ಜನಕ್ಕೆ ಕೊಡ್ಬೇಕು ನೋಡಿರಿ. ಹಚ್ಚಿ ಮತ್ತು ದೇವ್ರು ಇದು ಪೂಜೆ ಎಲ್ಲ ಮಾಡಿ ದೇವ್ರಿಗೆ ಊದಿನ ಕಡ್ಡಿ ಎಲ್ಲ ಬೆಳಗಿ ಕರ್ಪೂರ ಎಲ್ಲ ಬೆಳಗಿ ಎಲ್ಲ ಆದಮೇಲೆ ಮತ್ತು ನಾವು ಏನು ಮಾಡಬೇಕಂದ್ರೆ ಅಲ್ಲಿರೋವಂಥ ಮುತ್ತೈದೆಯರಿಗೆ ನಿಮ್ಗೆ ಯಾವ ಥರ ಸಾಧ್ಯನೋ ಪ್ರತಿನಿತ್ಯ ನೀವು ಬಾಳೆಹಣ್ಣು ಎಲ್ಲ ಕೊಡ್ತೀನಿ ಅಂದ್ರೆ ಹಂಗೂ ಕೊಡ್ಬೋದು, ಇಲ್ಲ ಅಂದರೆ ಬರೀ ಎಲೆ ಅಡಿಕೆ ಅರಶಿನ ಕುಂಕುಮ ಒಂದು ಹಣ್ಣು ಕೊಟ್ಟರು ಸಾಕು. ಈ ಥರ ನಿಮಗೆ ಏನು ಮಾಡ್ತಿರ್ತೀರ ನೋಡಿರಿ ಆ ಥರ ಮಾಡ್ಕೊಬೋದು. ಇಲ್ಲಾಂದರೆ ಬರೀ ಅರಶಿನ ಕುಂಕುಮ ಕೊಟ್ಟರು ನಡೀತದೆ. ಮತ್ತು ಕೊನೆಯ ಒಂದು ದಿವಸ ಅಂದರೆ ಒಂಬತ್ತು ದಿವಸದಲ್ಲಿ ಒಂದು ದಿವಸ ಮುತ್ತೈದೆಯರಿಗೆ ತಾಂಬೂಲ ಎಲ್ಲ ಕೊಡ್ಬೇಕು ನೋಡಿರಿ. ಒಂದು ಬ್ಲೌಸ್ ಪೀಸ್ ಸಮೇತ ತಾಂಬೂಲ ಕೊಡಬೇಕು. ದಿನ ಆಗಿಲ್ಲ ಅಂದರೆ ಆ ಥರ ಆದರೂ ಮಾಡ್ಬೋದು. ಇಷ್ಟು ಮಾಡ್ಬೇಕು ನೋಡಿರಿ. ಮತ್ತು ಮುತ್ತೈದೆಯರಿಗೆ ಏನಪ್ಪ ಅಂತಂದ್ರೆ ಅಲ್ಲೇ ಕೂರಿಸ್ಬಿಟ್ಟು ಕೊಡೋದು ಒಳ್ಳೆಯದು.
ಮತ್ತು ಆನಂತರ ನೀವು ಏನು ಮಾಡಬೇಕಪ್ಪ ಅಂದ್ರೆ ದೀಪಾರಾಧನೆ ಏನಂದ್ರೆ ಹಿಟ್ಟಿನ ದೀಪಾರಾಧನೆ ಮಾಡ್ತಾರೆ. ಮತ್ತು ಬೇಕಂದ್ರೆ ಬೆಲ್ಲದ ದೀಪಾರಾಧನೆ ಕೂಡ ಮಾಡ್ಬೋದು. ಅಚ್ಚ ಬೆಲ್ಲದಲ್ಲಿ ದೀಪ ಇಟ್ಟು ದೀಪವನ್ನು ಇಟ್ಬಿಟ್ಟು, ಅಂದರೆ ಕಡ್ಲೆ ಬತ್ತಿ ಅಂತೀವಲ್ಲ, ತುಪ್ಪದಲ್ಲಿ ನೆನೆಸಿರೋ ಅವನ್ನಿಟ್ಟು ಬೆಳಗ್ಗೆ ಅಲ್ಲೇ ಇಟ್ಟು ಬರ್ಬೇಕು ನೋಡಿರಿ. ಮತ್ತು ಪ್ರಸಾದವನ್ನು ನೋಡಿರಿ, ನೀವು ದೊನ್ನೆಯಲ್ಲಾದರೂ ಹಾಕಿಡ್ಬೋದು ಅಥವಾ ಎಲೆ ಮೇಲಾದರೂ ಹಾಕಿ ಅಲ್ಲಿ ಇಟ್ಟು ಬರಬೇಕು. ಈ ಥರ ಒಂದು ಮಾಡ್ಬೇಕು ನೋಡಿರಿ. ಮತ್ತು ನಮ್ಮ ಥರ ಅಲ್ಲಿ ಭಾಳ ಜನ ಬಂದಿರ್ತಾರೆ, ಅವ್ರಿಗೆ ಎಲ್ಲ ಅರಿಶಿನ ಕುಂಕುಮವನ್ನು ಕೊಡಬೇಕು. ಮತ್ತು ಇನ್ನೊಂದು ಪ್ರದಕ್ಷಿಣೆ ಹಾಕೋಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ ನಿಮಗೇನಾದರೂ ಕೋರಿಕೆಗಳು ಇತ್ತು ಅಂತಂದರೆ ಆವಾಗ ಎಲ್ಲ ನೀವು ಕರ್ಪೂರ ಊದ್ಬತ್ತಿ ಎಲ್ಲ ಬೆಳಗಿ ನೈವೇದ್ಯ ಎಲ್ಲ ಆದಮೇಲೆ ಕೈಯಲ್ಲಿ ಒಂದಷ್ಟು ಅಕ್ಷತೆಗಳನ್ನು ಹಿಡ್ಕೊಂಡು ನಿಮ್ಮ ಕೋರಿಕೆ ಏನಾದರೂ ಇದ್ದರೆ ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ದೇವಿಗೆ ಬನ್ನಿ ಮಹಾಕಾಳಿ ಅಂತಲೇ ಕರೆಯೋದು ನಾವು. ಕೈಯಲ್ಲಿ ಹಿಡ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ದೇವಿಗೆ ಏನಪ್ಪ ಅಂದ್ರೆ ಅಕ್ಷತೆಯನ್ನು ಹಾಕಬೇಕು. ಕೈಯಲ್ಲಿರೋದನ್ನು ಹಾಕಿ ನಿಮ್ಮ ಕೋರಿಕೆ ಏನಾದರೂ ಅಂದ್ಕೋಬೇಕು. ಆ ನಂತರ ನೋಡಿರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆ ಎಷ್ಟು ಹಾಕಬೇಕಪ್ಪ ಅಂತಂದರೆ ಐದು, ಒಂಬತ್ತು, ಹನ್ನೊಂದು ಸುತ್ತು ಈ ಥರ ಪ್ರದಕ್ಷಿಣೆಯನ್ನು ಹಾಕ್ಬೋದು ನೋಡಿರಿ. ಮತ್ತು ಅಲ್ಲಿ ನೀವು ಒಯ್ದಿರುವಂಥ ದೀಪವನ್ನು ಮಣ್ಣಿನ ದೀಪ ಏನಾದರೂ ತೊಗೊಂಡೋಗಿದ್ರೆ ಅಲ್ಲೇ ಇಟ್ಟು ಬರೋದು ಒಳ್ಳೇದು ನೋಡಿರಿ. ಮತ್ತು ನೀವು ಇನ್ನೊಂದು ಏನಾದರೂ ಬೇರೆ ಬೇಡಿಕೆಗಳಿತ್ತು ಆ ಥರ ಏನಾದರೂ ಅಂದರೆ ದೀಪಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಬಳಸಿ ಪೂಜೆ ಮಾಡಿದ್ರೆ ಒಳ್ಳೇದು ನೋಡಿರಿ. ಇದಿಷ್ಟು ಏನಪ್ಪ ಅಂತಂದರೆ ಬನ್ನಿ ಮರದ ಒಂದು ಮಾಹಿತಿ. ಮತ್ತು ಕೊನೆ ದಿವಸ ಉಡಿ ತುಂಬುವಂಥದ್ದಿರುತ್ತೆ, ಏನೆಲ್ಲ ಮಾಡಬೇಕು ಆ ದಿವಸ ಅನ್ನೋದನ್ನು ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಕೊನೆ ದಿನ ಉಡಿ ತುಂಬುವಂಥದ್ದಿರುತ್ತೆ ಮತ್ತು ಮುತ್ತೈದೆಯರಿಗೂ ಕೂಡ ತಾಂಬೂಲವನ್ನು ಕೊಡುವಂಥದ್ದಿರುತ್ತೆ ನೋಡಿರಿ. ನೀವು ಎಷ್ಟು ಜನಕ್ಕೆ ಅಂದ್ಕೊಂಡಿರ್ತೀರ ಅಷ್ಟು ಜನಕ್ಕೆ ಕೊಡ್ಬೋದು. ದೇವಿಗೂ ಸಹ ಉಡಿಯನ್ನು ಕಟ್ಟಬೇಕಾಗತ್ತೆ. ಇದಿಷ್ಟು ಏನಪ್ಪ ಅಂತಂದರೆ ಬನ್ನಿ ಮರದ ಒಂದು ಪೂಜೆಯನ್ನು ಯಾವ ಥರ ಮಾಡಬೇಕು ಏನಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದೆ ನೋಡಿರಿ. ಹಂಗೆ ನೂಲು ಸುತ್ತೋರು ನೋಡಿರಿ, ಅವರು ಐದು ಒಂಬತ್ತು ಏಳು ಈ ಥರ ಸುತ್ತಾರೆ, ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಸುತ್ತುವಂಥದ್ದು ಇರುತ್ತೆ. ಈ ಥರ ಒಂದು ಬನ್ನಿ ಗಿಡದ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ನೀವು ನವರಾತ್ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಇದನ್ನೇನಪ್ಪ ಅಂದ್ರೆ ನವರಾತ್ರಿ ಪ್ರಾರಂಭ ದಿನದಿಂದನೇ ಮಾಡಬೇಕು. ಕೆಲವ್ರಿಗೆ ಒಂಬತ್ತು ದಿವಸ ಮಾಡೋಕ್ಕಾಗಲ್ಲ ಅನ್ನೋರು ಏನು ಮಾಡಿರಿ ಅಂದರೆ ಕೊನೆಯ ಮೂರು ದಿವಸ ಇಲ್ಲ ಕೊನೆಯ ಐದು ದಿವಸ ಇಲ್ಲಾಂದರೆ ಒಂಬತ್ತು ದಿವಸ ಕೂಡ ನೀವು ಮಾಡ್ಬೋದು. ನಿಮಗೆ ಯಾವ ಥರ ಅನುಕೂಲನೋ ಆ ಥರ ಮಾಡಿರಿ. ಯಾಕಂದರೆ ಕೆಲವ್ರು ಒಂದು ಊರಲ್ಲಿರಲ್ಲ, ಬೇರೆ ಬೇರೆ ಎಲ್ಲಾದರೂ ರಜೆ ಇರುತ್ತಂತ ಹೋಗ್ತಿರ್ತಾರಲ್ಲ, ಹಾಗಾಗಿ ಆ ಥರ ಮಾಡ್ಕೋಬೋದು ನೋಡಿರಿ. ಈ ಮಾಹಿತಿ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.